ಓಕೆ, ಸೊ ಇದು ನಾನು ಹೇಳ್ತಾರೆ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗಿ ಉಚ್ಚಾರಣೆ ಸರಿಯಾಗಿ ಬರ್ತಾ ಇದೆಯಾ ಅಂತ ನಾನು ಹೇಳಿದಾಗೆ ನೀವು ಹೇಳ್ಬೇಕು. ಓಕೆ, ಸೊ this is ಆ.
Yeah.
ಯಾ ಅಲ್ಲ, ನೀವು ಹೇಳ್ತಾ ಇರೋದು ಇದು ಯಾ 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 ಅಲ್ಲ, ಆ, ಆಪಲ್.
A.
ಹಾ, ಆ, ಆಪಲ್ ಹೇಳಿ.
A. S.
Yes, good. So ಎಲ್ಲರೂ ಹೇಳಬೇಕು, ಮೈಕು ಒಬ್ಬರದ್ದು ಮಾತ್ರ ಆನ್ ಆಗಿರುತ್ತೆ, ಯಾಕೆಂದ್ರೆ ಎಲ್ಲರೂ ಮೈಕ್ ಆನ್ ಮಾಡ್ಕೊಂಡ್ರೆ ತುಂಬಾ ಸೌಂಡ್ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಒಬ್ರು ಮಾತ್ರ ಮೈಕ್ ಆನ್ ಆಗಿರುತ್ತೆ, ಮಿಕ್ದವ್ರೆಲ್ಲರೂ ನಾನು ಹಿಂಗ್ ಹೇಳ್ತೀನಿ ಅದೇ ತರ ಸೌಂಡ್ಸ್ ಹೇಳ್ಬೇಕು. ಓಕೆ, ಯಾ, ಸೊ ಆ,
Yeah.
ಬ.
U.
ಹಾ, ಇದು ಸ್ವಲ್ಪ ಹೇಳಲಿಕ್ಕೆ ಕಷ್ಟ ಆಗುತ್ತೆ ನಿಮಗೆ. ಈ ಅಕ್ಷರ ಅರ್ಧ ಅರ್ಧ ಅಕ್ಷರ ಕನ್ನಡದಲ್ಲಿ, ಅದರ ಸಂಪೂರ್ಣ ಅಕ್ಷರ ಏನು? ಬ. ಇದನ್ನು ನಾವು ಹೇಳ್ಬೋದು ಬ ಅಥವಾ ಬಾ, ಬಾ ಬಾ ಬಿ ಬಿ ಬೂ ಬೂ ಏನ್ ಬೇಕಾದ್ರೂ ಹೇಳ್ಬೋದು. ಆದ್ರೆ ಅದನ್ನ ಅರ್ಧ, ಈಗ ಉದಾಹರಣೆಗೆ ನೀವು ಇದನ್ನ ಇದೇನಿದು?
Club.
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 ಹಾ, ಸೊ ಕ್ಲಬ್. ಆ ಲಾಸ್ಟಿಗೆ ನಾವು ಏನ್ ಶಬ್ದ ಹೇಳ್ತೀವಿ ಅದನ್ನ ಮಾತ್ರ ಹೇಳಕ್ಕಾಗುತ್ತಾ? ಕ್ಲಬ್. ಆ ಕ್ಲಾ ತೆಗೆದು ಬಿಡಿ, ಇದು
B. B.
ಹಾ, ಅದು ಬ, ರೈಟ್? ಸೊ ಆ ತರ ಹೇಳ್ಬೇಕು. ಆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬ.
U. K.
Okay, ನಾನು ಹೇಳ್ಕೊಡ್ತೀನಿ, ಹಾಗೆ ಹೇಳಿ, ಎಲ್ಲರೂ ಅದೇ ತರ ಉಚ್ಚಾರಣೆ ಮಾಡಿ. ಆ,
Yeah.
ಬ,
B. G. D.
A,
A. F.
G,
G.
ಅ.
ಇ.
ಹ. ಇ.
ಜ.
ಜ. ಜ. ಕ.
ಲ್.
ಲ್.
ಮ್.
ಮ್.
ನ್.
ನ್.
ಇಲ್ಲಿ ಇದು ಆ ಅಲ್ಲ, ಆ.
ಆ. ಅ.
ಓಕೆ, ಸೊ ಇದನ್ನ ನೋಡಿ ನಾವು ಅಲ್ಲ, ಒಂದ್ ನಿಮಿಷ.
ಸರ್, ಒಂದು ಡೌಟ್ ಸರ್.
ಹಾ, ಏನ್ ಡೌಟ್? ಇಷ್ಟು ಬೇಗ ಡೌಟಾ?
ಅದೇ ಅಲ್ಲ ಸರ್, ಇದು ಆ ಅಂತ ಹೇಳ್ತಾರಲ್ಲ ಸರ್, ಮತ್ತೆ ಆಕಾಶ ಆ ಬರೆಯಾಗ ಇದು ಬರೆಯೋದಲ್ಲ.
ಏನಪ್ಪಾ?
ಇದು ಆ ಅಂತ ಹೇಳ್ಕೊತಾರಲ್ಲ ಸರ್, ಇದು ಅದೇ ಆಕಾಶ ಅಂತ ಬರ್ಬೇಕಾದ್ರೆ ಏ ಬಳಸ್ತೀವಲ್ಲ ಅಂತ.
ಒಂದ್ ನಿಮಿಷ. ಆಕಾಶ ಅನ್ನೋದು ಇಂಗ್ಲಿಷ್ ಪದ ಅಲ್ಲ, ಕನ್ನಡ ಪದ. ಓಕೆ, ನಾನು ಅದಕ್ಕೆ ಹೇಳ್ತಾ ಇರೋದು ಇದು ಆ ಅಲ್ಲ ಹೇಳ್ತಾ ಇದ್ದೀನಿ, ಇದು ಆ ಅಲ್ಲ, ಇಲ್ಲೊಂದು ಲೈನ್ ಹಾಕಿದೀವಿ ನಾವು, ಇದು ಆ.
ಹೌದಾ ಸರ್?
ಹೇಳಿ ಆ.
ಓ.
ಹಾ, ಆ ಅಂತ ಹೇಳ್ಬೇಕು. ಈಗ ನಾವು ಇನ್ನೊಂದು ಫಸ್ಟಿಗೆ ಹೇಳ್ಬಿಡ್ತೀನಿ, ಕನ್ನಡ ಪದಗಳು, ಕನ್ನಡ ಹೆಸರು, ಕನ್ನಡದ ಊರಿನ ಹೆಸರು, ಕನ್ನಡದಲ್ಲಿ ಬರುವಂತಹ ಹೆಸರುಗಳನ್ನ ನಾವು ಇಂಗ್ಲಿಷ್ಗೆ ಹೋಲಿಸಬಾರ್ದು. ಈ ಫೋನಿಕ್ಸ್ ಏನಿದ್ರು ಇಂಗ್ಲಿಷ್ ಪದಗಳಿಗೆ ಮಾತ್ರ ಸೀಮಿತ. ನೀವು ಕನ್ನಡದಲ್ಲಿ ಕರ್ನಾಟಕ ಅಂತ ಹೇಳ್ತೀರಾ, ಅದನ್ನ ನಾವು ಕರ್ನಾಟಕ ಅಂತ ಬರಿಬೇಕಾದ್ರೆ ಕರ್ನಾಟಕ ಅಂತ ನಾವು ಬರಿತೀವಿ. ಇದು ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರೋದು ಅಷ್ಟೇ. ಇಂಗ್ಲಿಷ್ ಅಲ್ಲಿ ಈ ತರ ಒಂದು ಪದ ಇಲ್ಲ. ಓಕೆ, ಸೊ ಹಾಗಾದ್ರೆ ಇಲ್ಲಿ ಕರ್, ಇಲ್ಲಿ ಆ ಬರುತ್ತಲ್ಲ, ಕರ್ನಾ, ಇಲ್ಲಿ ನಾ ಬರುತ್ತಲ್ಲ, ಇದನ್ನ ಆಕ್ಚುಲಿ ಇಂಗ್ಲಿಷ್ ಪ್ರಕಾರ ಓದ್ಬೇಕು ಅಂದ್ರೆ ಇದು ಕ್ಯಾರ್ ನ್ಯಾ ಟ್ಯಾ ಕ್ಯಾ ಅಂತ ಬರುತ್ತೆ. ಓಕೆ, ಸೊ ಹಾಗಾಗಿ ಇಂಗ್ಲಿಷ್ ಕನ್ನಡ ಮಿಕ್ಸ್ ಮಾಡಬೇಡಿ. ಇಂಗ್ಲಿಷ್ ಕನ್ನಡ ಪದಗಳು ಏನಿದೆ ಅದು ಕನ್ನಡಕ್ಕೆ ಮಾತ್ರ, ಕನ್ನಡ ಪದದ ಉಚ್ಚಾರಣೆ ಕನ್ನಡಕ್ಕೆ ಮಾತ್ರ ಸೀಮಿತ. ನಾವು ಅದನ್ನ ಇಂಗ್ಲಿಷ್ ಅಲ್ಲಿ ಬರೆದ್ರೆ ಅದು ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರೋದು. ಈಗ ಉದಾಹರಣೆಗೆ ತುಂಬಾ ಪದಗಳು ಇದನ್ನ ಕರ್ನಾಟಕ ಅಂತ ಹೇಳ್ತಾರೆ, ಇದನ್ನ ಇನ್ನೊಂದು ರೀತಿ ಕರ್ನಾಟಿಕ್ ಅಂತಾನೂ ಹೇಳ್ತಾರೆ, ಕರ್ನಾಟಿಕ್ ಮ್ಯೂಸಿಕ್. ಓಕೆ, ಸೊ ಇಲ್ಲಿ ಕೆ ಇಲ್ಲ, ಸಿ ಇದೆ, ಯಾಕೆ? ಅದಕ್ಕೆ ಉತ್ತರ ಇಲ್ಲ. ಓಕೆ, ಸೊ ಆತರ ಕನ್ನಡ ಪದಗಳಿಗೂ ಇಂಗ್ಲಿಷ್ ಪದಗಳಿಗೂ ನಾವು ಹೋಲಿಸ್ಕೋಬಾರ್ದು. ಕನ್ನಡ ಪದ ಈಗ ಹೆಸರಾಗ್ಲಿ, ಕರ್ನಾಟಕದ ಊರಿನ ಹೆಸರಾಗ್ಲಿ, ಅಥವಾ ಕನ್ನಡದಲ್ಲಿ ಬರುವಂತ ಯಾವುದೇ ಪದಗಳನ್ನ ನಾವು ಇಂಗ್ಲಿಷ್ ಅಲ್ಲಿ ಬರೆದಾಗ ಅದರ ಉಚ್ಚಾರಣೆ ಬೇರೆ ತರ ಇರುತ್ತೆ, ಸ್ಟ್ಯಾಂಡರ್ಡ್ ಆಗಿರುತ್ತೆ. ಈಗ ಮೂರ್ತಿ ಅಂತ ನೋಡಿ, ಹೆಸರು ಇಟ್ಕೊಳ್ಳಿ, ಮೂರ್ತಿ. ಮೂರ್ತಿ ಈ ತರ ಬರೀತಾರೆ, MOORTHY ಬರೀತಾರೆ, ಅಥವಾ
MURTH.
MURTHI ಬರೀತಾರೆ, ಅಥವಾ ಬರೀ ನೀವು MURTI, ಇದು ಮೂರ್ತಿನೇ.
ಸರ್, ಮತ್ತೆ ಯಾವ್ದು ಕರೆಕ್ಟ್ ಸರ್? ನಮ್ಗೊಬ್ಬರು ಇಂಗ್ಲಿಷ್ ಬರಂಗಿಲ್ಲ ಅಂತಾರೆ ಸರ್, ಈ ತರ ಬರ್ದಂಗೆ ಡಿಫ್ರೆಂಟ್ ಆಗಿ.
ಇಲ್ಲ ಇಲ್ಲ ಇಲ್ಲ, ಈಗ ಇಂಗ್ಲಿಷ್ ಅಲ್ಲಿ ಹಿಂಗೆ ಕನ್ನಡ ಪದಗಳನ್ನ ಇಂಗ್ಲಿಷ್ ಅಲ್ಲಿ ಈ ತರನೇ ಬರಿಬೇಕು ಅಂತ ಏನಿಲ್ಲ. ಬಟ್ ಸ್ಟ್ಯಾಂಡರ್ಡ್ ಆಗಿ ಏನಿರುತ್ತೆ, ಸ್ಟ್ಯಾಂಡರ್ಡ್ ಆಗಿ ಮೊದಲಿಂದಾನು ಕನ್ನಡದಲ್ಲಿ ಏನ್ ಬರ್ಕೊಂಡ್ ಬಂದಿರ್ತಾರೆ ಅದನ್ನೇ ಫಾಲೋ ಮಾಡಿ. ಕರ್ನಾಟಕನ ಮೊದಲಿಂದಾನು ನಾವು ಇದೇ ತರ ಬರಿತಾ ಬಂದಿದ್ವಿ. ಸೊ ಹಾಗಾಗಿ ಇದರಲ್ಲಿ ಈ ಕರ್ನಾಟಕನ ಇದೇ ತರ ನಾವು ಬರಿಬೇಕು ಅಂತ ನಾವು ಒಪ್ಕೊಂಡು ಹಾಗೆ ಬರಿಬೇಕು. ಇದರಲ್ಲಿ ನಾವು ಫೋನಿಕ್ಸು, ಬ್ಲೆಂಡಿಂಗು, ಇಂಗ್ಲಿಷ್ದು ನಾವು ಯಾವ್ದನ್ನು ತರ್ಲಿಕ್ಕಿಲ್ಲ ಇದರಲ್ಲಿ. ಓಕೆ, ಸೊ ಅದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ಇಂಗ್ಲಿಷ್ ಉಚ್ಚಾರಣೆ ಇಂಗ್ಲಿಷ್ ಶಬ್ದಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ, ಕನ್ನಡ ಶಬ್ದಗಳಿಗೆ, ಕನ್ನಡ ಪದಗಳಿಗೆ ಅಲ್ಲ. ಓಕೆ, ಸೊ ಅದು ಆಮೇಲೆ ಈಗ ಕೃಷ್ಣ ಅಂತ ಬರೀತಾರಪ್ಪ, ಕೃಷ್ಣ,
KRISHNA.
ಇದು ಕೃಷ್ಣ. ಕೆಲವರು ಇಷ್ಟು ಕೃಷ್ಣ ಅಂತ ಬರೀತಾರೆ, ಇಲ್ಲಿ ಯು ಇದೆ. ಕೃಪಾ, ಕೃಪಾ ಅನ್ನಕ್ಕೆ ಏನ್ ಬರೀತೀರಾ ನೀವು? ಕೃಪಾ KRI KRIPA KRUPA, ಎರಡು ಆಗುತ್ತೆ ಅಲ್ವಾ? ಕೃಪಾ, ಕೃಪಾ ಅಥವಾ ಇಲ್ಲಿ ಕೃಪಾ ಕೆಳಗಡೆ ಐ ಬರೀತೀರಾ. ಇದು ಕೃಷ್ಣ ಅನ್ನೋಕ್ಕೂ ಅದು ಸರಿಯಲ್ಲ, ಇದು ತಪ್ಪು, ಇದು ತಪ್ಪು ಒಂದು ಲೆಕ್ಕದಲ್ಲಿ. ಹೇಗೆ ಇದು ಕ್ರಿ ಆಗುತ್ತೆ. ಕನ್ನಡದಲ್ಲಿ ನಾವು ಇದನ್ನ ಬರಿಬೇಕಾದ್ರೆ KRI ಕ್ರಿ ಆಗುತ್ತೆ. ಕ್ರೀನ ಕ್ರಿ ಅಲ್ಲ, ಕೃ ಅಲ್ವಾ? ಕೃನ ನೀವು ಕನ್ನಡ ಇಂಗ್ಲಿಷ್ ಅಲ್ಲಿ ಬರೀಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅದಕ್ಕೆ ಬೇರೆನೇ ಉಚ್ಚಾರಣೆ ಇದೆ. ಓಕೆ, ಸೊ ಕನ್ನಡ ಮತ್ತೆ ಇಂಗ್ಲಿಷ್ ಪದಗಳನ್ನ ಮಿಕ್ಸ್ ಮಾಡಬೇಡಿ. ಅದು ಕನ್ನಡ ಪದಗಳದ್ದು, ಕನ್ನಡದಲ್ಲಿ ಬರುವಂತ ಹೆಸರುಗಳು, ಊರ ಹೆಸರುಗಳೆಲ್ಲ ಅದು ಮುಂಚೆಯಿಂದಲೂ ಹೇಗೆ ನಾವು ಬರಿತಾ ಬಂದಿದೀವಿ ಹಾಗೆ ಬರಿಬೇಕಷ್ಟೇ. ಅದರಲ್ಲಿ ನಾವು ಫೋನಿಕ್ಸು, ಬ್ಲೆಂಡಿಂಗು ಇದೆಲ್ಲ ಏನಿದೆ ಅದನ್ನ ತುರ್ಕಕ್ಕೆ ಹೋಗ್ಬಾರ್ದು. ಓಕೆ, ಯಾ, ಸೊ ಈಗ ನಾವೇನ್ ಹೇಳ್ತಿದ್ವಿ? ಓಕೆ, ರೈಟ್, ಈಗ ಇದನ್ನ ಉಚ್ಚಾರಣೆ ಕರೆಕ್ಟ್ ಉಚ್ಚಾರಣೆ ಮಾಡಿ. ಓಕೆ, ಎಲ್ಲಿವರೆಗೆ ಆಯ್ತು? ಇಲ್ಲಿವರೆಗೆ ಆಯ್ತಲ್ವ? ಆಮೇಲೆ ಇದು ಆ.
ಹಾ.
ಸೊ ಇದು ಆ ಅಂತ ಹೇಳಿದೆ ನಾನು, ಆ ಅಂತ ಹೇಳ್ಬೇಕು ಇದನ್ನ, ಆ ಅಲ್ಲ, ಆ ಬರ್ದಿರೋದು, ಯಾಕೆಂದ್ರೆ ಕನ್ನಡದಲ್ಲಿ ಆ ಅಂತ ಬರೆಯಕ್ ಆಗೋದಿಲ್ಲ. ಹಾಗಾಗಿ ಆ ಬರಿಬೇಕು.
ಓ.
ಆಮೇಲೆ ಅದ್ರ ಮೇಲೆ ಒಂದು ಇದನ್ನ ಹಾಕೊಳ್ಳಿ, ಲೈನ್ ಹಾಕೊಳ್ಳಿ. ಅದ್ರ ಮೇಲೆ ಒಂದು ಲೈನ್ ಹಾಕೊಂಡಾಗ ಅದನ್ನ ಆ ಅಂತ ಕನ್ಸಿಡರ್ ಮಾಡ್ಬೇಕು ನಾವು. ಈಗ ಇಂಗ್ಲಿಷ್ ಅಲ್ಲಿ ಆ ತುಂಬಾ ಬರುತ್ತೆ. ಈಗ ಪಾಟ್, POT, ಇದನ್ನ ನಾವು ಪಾಟ್ ಅಂತ ಹೇಳಕ್ಕಾಗಲ್ಲ, ಪಾಟ್ ಅಂದ್ರೆ ತಪ್ಪಾಗುತ್ತೆ. ಅದಕ್ಕೆ ನಾನೇನ್ ಮಾಡ್ತೀನಿ, ನಾವು ಅಲ್ಲಿ ಒಂದು ಮೇಲ್ಗಡೆ ಒಂದು ಲೈನ್ ಹಾಕೋಬೇಕು.
ಮೇಲ್ಗಡೆ ಒಂದು ಲೈನ್ ಹಾಕೊಳ್ಳೋದು ಅಂದ್ರೆ ನಮ್ಮ ಅನುಕೂಲಕ್ಕೆ, ನಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಹಾಗೆ ಟೀಚ್ ಮಾಡ್ತೀನಿ. ಸೊ ಇಲ್ಲಿ ಮೇಲ್ಗಡೆ ಒಂದು ಲೈನ್ ಬಂತು ಅಂದ್ರೆ ಅದನ್ನ ನೀವು ಆ ಅಂತ ಕನ್ಸಿಡರ್ ಮಾಡಬೇಕು, which is ಪ ಆಟ್ ಪಾಟ್, ಡ ಆಗ್ ಡಾಗ್. ಓಕೆ, ಸೊ ಈಗ ಇದು ನೋಡಿ, ಇದು ಆ, ಓನು ಆಗುತ್ತೆ, ಬಟ್ ಆ ಜಾಸ್ತಿ ಬರುತ್ತೆ. ಓ ಯಾವಾಗ ಆಗುತ್ತೆ ಅದೆಲ್ಲ ಆಮೇಲೆ ಹೇಳ್ತೀನಿ. ಆ. ಓಕೆ, ನೆಕ್ಸ್ಟ್ ಎಲ್ಲರೂ ಹೇಳಿ. ಪ,
ಕು,
ಕ್ವ,
ಪ, ರ್,
ರ್, ಸ್,
ಸ, ಚ,
ಕ, ವ,
ಅ, ಉ, ಅ,
ವ, ಕ್ಸ್, ಯ,
ಯ,
ಝ, ಝ. ಓಕೆ, ಸೊ ಇದೆಲ್ಲ ನಾವು ಅರ್ಧ ಅರ್ಧ ಹೇಳ್ತಾ ಇದ್ದೀವಿ. ಅರ್ಧನೇ ಇರೋದು ಅಕ್ಷರ, ಅಂದ್ರೆ ಆ ಅಕ್ಷರದ ಉಚ್ಚಾರಣೆ ಹಂಗೆ ಬರೋದು. ಈಗ ಉದಾಹರಣೆ ನೋಡಿ, ಇಲ್ಲಿ ಆರ್ಗೆ ನಾವು ರ್ ಅಂತ ಯಾಕೆ ಹೇಳ್ತೀವಿ? ಅದು ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ. ಆರ್ಗೆ ನಾವು ರ್ ಅಂತ ಯಾಕೆ ಹೇಳ್ತೀವಿ? ಕಾರ್. ಇಲ್ಲಿ ಆರ್ ಬಂದಿದೆ ತಾನೆ, ಆರ್ದು ಉಚ್ಚಾರಣೆ ಏನಿದೆ ಇಲ್ಲಿ? ರ್ ಅಂತ ತಾನೇ ಇರೋದು, ಹಾಗಾಗಿ ಅದನ್ನ ಅಂತ ತಗೊಂಡಿರೋದು. ಈಗ ಬಸ್, ಬಸ್ ಅಂತಿದೆ ಅಲ್ವಾ? ಬಸ್ ಅಂತ ನಾವು ಬರಿಬೇಕಂದ್ರೆ ಇಂಗ್ಲಿಷ್ ಅಲ್ಲಿ ಇದನ್ನ ಹೀಗೆ ಬರಿತೀವಿ. ಅಂದ್ರೆ ಈ ಎಸ್ ಉಚ್ಚಾರಣೆ ಏನು? ಬರೀ ಎಸ್ ಅಲ್ಲ. ಎಸ್ ಅಂತ ನಾವ್ ಏನ್ ಹೇಳ್ತೀವಿ ಅದು ಹೆಸರು ಅಷ್ಟೇ, ಅದು ನೇಮ್, ಹೆಸರು. ನಮಗೆ ಉಚ್ಚಾರಣೆಗೆ ಬೇಕಾಗಿರುವಂತದ್ದು ಶಬ್ದ, I mean ಉಚ್ಚಾರಣೆ, ಆ ಅಕ್ಷರದ ಉಚ್ಚಾರಣೆ ಒಂದು ಶಬ್ದದಲ್ಲಿ, I mean ಒಂದು ಪದದಲ್ಲಿ ಆ ಅಕ್ಷರ ಯಾವ ಶಬ್ದವನ್ನು ಮಾಡುತ್ತೆ ಅನ್ನೋದು ನಮಗೆ ಬೇಕಾಗಿರೋದು. ಓಕೆ, ಯಾ ಗೊತ್ತಾಯ್ತಲ್ಲ? ಇನ್ನೊಂದ್ಸಲ ಹೇಳಿ. ಓಕೆ, ಬೇರೆ ಯಾರು ಮೈಕ್ ಆನ್ ಮಾಡ್ಕೊಳ್ಳಿ. ಸುಧಾಕರ್ ಮೈಕ್ ಆನ್ ಮಾಡ್ಕೊಂಡಿದ್ದೀರಾ?
ಹಾ, ಇದೆ.
ಹಾ, ಓಕೆ. ಸೊ ಇದನ್ನ ಎಷ್ಟು ನಾವು ಕಮ್ಮಿ ಹೇಳಕ್ಕಾಗುತ್ತೆ, ಖ ಅಂತ ಹೇಳೋದ್ರ ಬದಲು ಖ ಹೇಳಕ್ಕಾಗತ್ತಾ ನೋಡಿ. ಓಕೆ, ಆ,
A,
ಬ,
A, B, K,
ಡ, ಎ,
A, F, G,
ಹ,
F, H,
ಹ. ನೋಡಿ, ಈ ಹ ಅದನ್ನ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಮಗೆ ಅಭ್ಯಾಸ ಇಲ್ಲ ಅದು. ಆಮೇಲೆ ಇ, ಜ, ಕ, ಲ್, ಮ್, ನ್,
E, G, K, L, M, N, H, O, H, H.
ಆ, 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 ಆ. ಈ ಆ ಯಾಕೆ ಗೊತ್ತಾ? ನಾವೀಗ ನಿಮಗೆ ಪದಗಳು ತೋರಿಸ್ತೀನಿ, ಇದೆಲ್ಲ ಪದಗಳು, ಈ ಅಕ್ಷರಗಳು ಎಲ್ಲೆಲ್ಲಿ ಬರುತ್ತೆ, ಯಾವ್ಯಾವ ಪದದಲ್ಲಿ ಬರುತ್ತೆ ಅಂತ ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ನಾನು, ಬಟ್ ಅದು ನಿಮಗೆ ಇನ್ಫಾರ್ಮೇಶನ್ ಸ್ವಲ್ಪ ಜಾಸ್ತಿ ಆಯ್ತು, ಅದಕ್ಕೆ ನಾನು ಡೀಟೇಲ್ ಆಗಿ ಹೋಗೋಣ. ಈಗ ಇದನ್ನ ನಾವು ಆ ಅಂತ ಹೇಳ್ಬೇಕು. ಯಾಕೆ ಹೇಳಿ?
ಕಿತ್ಲೆ ಹಣ್ಣಿಗೆ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತೀವಿ? Orange.
Orange.
Orange, right.
Orange.
ಅಲ್ಲಿ ನಾವು ಈ ಅಕ್ಷರನ ಬಳಸ್ತೀವಿ. ಅವಾಗ ಅದರ ಶಬ್ದ ಏನಾಯ್ತು? ಆ.
Ha.
Okay, ಆಮೇಲೆ ಇದು ಗೂಳಿ. ಗೂಳಿಗೆ ಇಂಗ್ಲಿಷ್ ಅಲ್ಲಿ Axe, axe ಅಂತಾರೆ, Axe.
Hox. Ox. Ox.
So ಅಲ್ಲಿ ಅಗೇನ್ ಇದ್ರ ಶಬ್ದ ಏನಾಯ್ತು? ಆ. ನೀವು ಓ ಅಂತಲ್ಲ, ಸೊ ಓ ಅಂತಾನು ಬರುತ್ತೆ.
Ox.
ನಾವು ಬೇಸಿಕ್ ಆಗಿ ಇದು ಆ ಮಾತ್ರ ಕಲಿಯೋಣ. ಓಕೆ, ನಾವು ಇದು ಆ, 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 ಪ,
H. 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 P. Y.
ಕ್ವ ಅಲ್ಲ, ಕ್ವ, ಕ್ವ.
Y. W.
ಹಾ,
W. R.
ಎಲ್ಲರೂ ಹೇಳಿ.
S. S. T. W. W. L.
Sir.
ಹಾ, ಇಲ್ಲಿ ನೋಡಿ, ಇಲ್ಲಿ ಎರಡು, ಇದು ವ ಮತ್ತೆ ವ ಎರಡು ಒಂದೇನೆ.
S. ಎರಡು ಒಂದೇ, ಎರಡು ಒಂದೇ.
ಹಾ, ಇದು ಈ ವ, ಡಬ್ಲ್ಯೂ ಮತ್ತೆ ವ ಎರಡು ಒಂದೇನೆ. ಯಾಕೆಂದ್ರೆ ನೋಡಿ, ಡಬ್ಲ್ಯೂ ಅಲ್ಲಿ ವ್ಯಾಕ್ಸ್, ವಾಟರ್, ವಾಟರ್ ನೀರಿಗೆ Water ಅಂತ ಹೇಳ್ತೀವಿ, ಅಲ್ಲಿ ವಾ ಬರುತ್ತೆ.
Max, max.
ಹಾಗೆ VAN, van.
Max. Van. Van.
Okay, next X,
V. V. X. Y.
ಯ, ಜ.
G.
ಓಕೆ, ಸೊ ಇದು ನೋಡಿ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ, ಇದು ಹೊಸ ರೀತಿ ಇರೋದ್ರಿಂದ ಈ ಅಕ್ಷರಗಳನ್ನ ಹೇಳೋದು, ಈ ಶಬ್ದಗಳನ್ನ ಮಾಡೋದು ನಮಗೆ ಕಷ್ಟ ಆಗುತ್ತೆ. ಯಾಕೆಂದ್ರೆ ಇದು ಉಸಿರು ಕಟ್ಟದಂಗಾಗುತ್ತೆ. ಸೊ ಅದನ್ನ ಕೂಲಾಗಿ ನೀವು ಮಾಡ್ಬೇಕು, ಅದನ್ನ ತುಂಬಾ ಒತ್ತಿ ಹೇಳ್ಬಾರ್ದು, ಒತ್ತಿ ಹೇಳ್ಬಾರ್ದು. ಯಾಕೆ ಗೊತ್ತಾ, ನಾವು ಈಗ ಬಸ್ ಅಲ್ಲಿ ಬರ್ಬೇಕಾದ್ರೆ ನಾವು ಈ ಸ ಒತ್ತುತ್ತೀವ? ಇಲ್ಲ. ಬಸ್, ವ್ಯಾನ್, ವ್ಯಾಕ್ಸ್ ಇವೆಲ್ಲ ಒತ್ತೋದಿಲ್ಲ, ರೈಟ್? ಈಗ ಇಲ್ಲಿ ವ್ಯಾನ್ ಅಂತ ಒತ್ತುತ್ತೀವ? ಇಲ್ಲ, ಒತ್ತಲ್ಲ. ಎಕ್ಸ್ ಇದೆಯಲ್ವಾ ಇಲ್ಲಿ, ಎಕ್ಸ್ ಅನ್ನು ಒತ್ತೀವ ನಾವು? ವ್ಯಾಕ್ಸ್ ಅಂತ ಹೇಳ್ತೀವ? ಇಲ್ಲ, ವ್ಯಾಕ್ಸ್, ಫ್ಯಾಕ್ಸ್, ಮಿಕ್ಸ್. ಆ ಸಣ್ಣ ಶಬ್ದ ಇದೆಯಲ್ಲ, ಅದನ್ನ ಬರೀ ಇಂಡಿವಿಜುವಲ್ ಆಗಿ ಸಪರೇಟ್ ಆಗಿ ಹೇಳಕ್ ಆಗ್ಬೇಕು ನಿಮಗೆ. ಈ ಬ ಅಂತ ಇರೋದನ್ನ.
Sir.
ಹಾ,
Sir.
ಹೇಳಪ್ಪ. ಎಸ್ ಕುಮಾರ್ ಹೇಳಪ್ಪ. ಕುಮಾರ ಯಾರು? ಓಕೆ, ಗೊತ್ತಾಯ್ತಲ್ಲ? ಈಗ ಈ ಅಕ್ಷರಗಳನ್ನ ಕರೆಕ್ಟ್ ಆಗಿ ನೀವು ಬಾಯ್ಪಾಠ ಮಾಡಬೇಕು. ಪ್ರತಿ ಕ್ಲಾಸಲ್ಲೂ ನಾನು ಒಂದು 5 ನಿಮಿಷ ಇದನ್ನ ಮಾಡಲೇಬೇಕಾಗುತ್ತೆ, ಯಾಕೆಂದ್ರೆ ಸರಿಯಾದ ರೀತಿ ಉಚ್ಚಾರಣೆ. ಆಮೇಲೆ ನೀವು ಈ ಅಕ್ಷರಗಳು ಏನಿದಾವೆ ಅದರದ್ದು ಉಚ್ಚಾರಣೆ ಅಂದ್ರೆ ಆಪ್.